ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ನೀವು ನೋಡ್ತಾ ಇದ್ದೀರಾ ಮಹೀಂದ್ರಾದ ವಿಷನ್ ಎಸ್. ಎಸ್, ನಾವಿರೋದು ಮಹೀಂದ್ರಾದ ಈ ಒಂದು ಫ್ರೀಡಮ್ ಈವೆಂಟ್ ಅಲ್ಲಿ. ಅಂಡ್ ಇಲ್ಲಿ ಆಕ್ಚುಲಿ ಹೊಸ ಒಂದು ಪ್ಲಾಟ್ಫಾರ್ಮ್ ನವರು ಲಾಂಚ್ ಮಾಡಿದ್ದಾರೆ, ನ್ಯೂ ಐಕ್ಯೂ ಅಂತ ಹೇಳ್ತಾರೆ. ಅಂಡ್ ಆ ಒಂದು ಪ್ಲಾಟ್ಫಾರ್ಮ್ ಮೇಲೆ 4 ಕಾರ್ಗಳನ್ನ ಕೂಡ ತಂದಿದ್ದಾರೆ. ಅಂಡ್ ಇವತ್ತು ನಾವು ಮಾತಾಡ್ತಿರುವಂತದ್ದು ಈ ಒಂದು ಕಾರ್ ಬಗ್ಗೆ. ಸೊ ಈ ಒಂದು ಕಾರ್ನ ಲುಕ್ ನೋಡಿ ಹೇಗಿದೆ ಅಂತ. ನಿಮಗೆ ಇದು ನೋಡಿದ್ರೆ ಪಕ್ಕ ಒಂದು ಬೊಲೆರೋ ನೋಡ್ದಂಗೆ ಅನ್ಸುತ್ತೆ, ಬೊಲೆರೋ ನೀವು ನೋಡ್ದಂಗೆ ಅನ್ಸುತ್ತೆ. ಬಟ್ ಇದು ಆಕ್ಚುಲಿ ಕಂಪ್ಲೀಟ್ ಆಗಿ ಹೊಸ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಬರುವಂತ ವಿಷಯಗಳು ಅಂಡ್ ಇದರಲ್ಲಿರುವಂತಹ ಫೀಚರ್ಸ್ ಆಗಿರ್ಬೋದು, ಸ್ಪೆಕ್ ಆಗಿರ್ಬೋದು, ಎಲ್ಲಾನು ಕೂಡ ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅಂಡ್ ಫ್ರಂಟ್ ಅಲ್ಲಿ ನಾವು ನೋಡ್ಬೋದು ಡಿಸೈನ್ ಹೇಗಿದೆ ಅಂತ. ಕಂಪ್ಲೀಟ್ ಆಗಿ DRL ನಾವಲ್ಲಿ ನೋಡ್ಬೋದು. ಆ ರೀತಿಯ ಒಂದು ಫ್ರೇಮ್ ಏನಿದೆ, ಫ್ರೇಮ್ ಅಲ್ಲಿ ನಮಗೆ ಈ ರೀತಿಯಾದಂತಹ ವರ್ಟಿಕಲ್ ಆಗಿರುವಂತಹ ಒಂದು DRLs ನಮ್ಗೆ ಇಲ್ಲಿ ಸಿಗುತ್ತೆ. ಅಂಡ್ ಒಂದು ಹಾರಿಜಾಂಟಲ್ ಆಗಿರುವಂತಹ ಲೈನ್ಸ್ ನೋಡ್ಬೋದು. ಮಹೀಂದ್ರದ ಒಂದು ಲೋಗೋ ನೋಡ್ಬೋದು. ಸೊ ಈ ಒಂದು ಲೋಗೋ ನೋಡಿದಾಗ ನಂಗೆ ಅನ್ಸುತ್ತೆ ಇದು ಆಕ್ಚುಲಿ ಎಲೆಕ್ಟ್ರಿಕ್ ಅಲ್ಲ ಅನ್ಸುತ್ತೆ. ಯಾಕಂದ್ರೆ ಮಹೀಂದ್ರದ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ನಮಗೆ ಇನ್ಫಿನಿಟಿ ಲೋಗೋ ಸಿಗುತ್ತೆ. ಅಂಡ್ ಇದು ನಮಗೆ ಆಕ್ಚುಲಿ ಟ್ವಿನ್ ಪೀಕ್ ಲೋಗೋ ಇದು. ಸೊ ಐಸ್ ಎಂಜಿನ್ ಅಲ್ಲಿ ಅಥವಾ ನಾರ್ಮಲ್ ಆಗಿರುವಂತಹ ಡೀಸೆಲ್ ಮತ್ತೆ ಪೆಟ್ರೋಲ್ ಅಲ್ಲಿ ನಮಗೆ ಈ ರೀತಿ ಅಂತ ಲೋಗೋ ಸಿಗುತ್ತೆ. ಹಾಗಾಗಿ ನಂಗೆ ಅನ್ಸುತ್ತೆ ಇದು ಆಕ್ಚುಲಿ ಏನ್ ಹೇಳಿ ಎಲೆಕ್ಟ್ರಿಕ್ ಅಲ್ಲ, ಐಸ್ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಎಲೆಕ್ಟ್ರಿಕ್ ಬೇಡ ಅವರಿಗೆ ಇದೊಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಇನ್ನು ಈ ಒಂದು ಕಾರ್ನ ಸೈಡಿಗೆ ಬರೋಣ. ಸೊ ಸೈಡಿಗೆ ಬಂದಾಗ ನಮಗೆ ಸಿಗುವಂತದ್ದು ಈ ಒಂದು ಕಾರ್ನ ವೀಲ್ಗಳಂತ ಹೇಳ್ಬೋದು. ಈ ಒಂದು ಕಾರ್ನ ವೀಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಕಾರ್ ನಮಗೆ 20 ಇಂಚ್ ನ ವೀಲ್ ಸಿಗುತ್ತೆ. ಅಂಡ್ ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾನೇ ಜಾಸ್ತಿ ಇದೆ. ಸೊ ಅಲ್ಲಿ ನೋಡ್ಬೋದು ಎಕ್ಸ್ಪಿಡಿಷನ್ ವೆಹಿಕಲ್ ಕಾನ್ಫಿಗ್ ಅಂತ ಕರೀತಾರೆ. ಅಂಡ್ ಹೊಸ ಒಂದು ಪ್ಲಾಟ್ಫಾರ್ಮ್ ನ ಒಂದು ಲೋಗೋ ಏನಿದೆ ನ್ಯೂ ಐಕ್ಯೂ ಅನ್ನೋದು ನಮಗೆ ಇಲ್ಲಿ ಸಿಗುತ್ತೆ. ಬಾಡಿ ಕ್ಲಾಡಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಈ ಒಂದು ಮ್ಯಾಟ್ ಫಿನಿಶ್ ನ ಬಾಡಿ ಕ್ಲಾಡಿಂಗ್ ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ಅಲೋಯ್ ವೀಲ್ಸ್ ನಾವು ನೋಡ್ಬೋದು, ಅಲ್ಲೂ ಕೂಡ ನಮಗೆ ಮಹೀಂದ್ರದ ಲೋಗೋ ಇದೆ. ರೆಡ್ ಕಲರ್ ನ ಬ್ರೇಕ್ ಕ್ಯಾಲಿಪರ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಅದೇ ರೀತಿ ನಾವ್ ಇಲ್ಲಿ ನೋಡ್ಬೋದು, ಹಿಂದೆ ಬಂದಾಗ ಇಲ್ಲೊಂದು ಕ್ಯಾನ್ ಇಟ್ಟಿದ್ದಾರೆ. ಸೊ ಇದೊಂದು ಆಕ್ಸೆಸರಿ ಆಗಿ ಬರುತ್ತೆ ಅಂತ ಅನ್ಸುತ್ತೆ ನಮಗೆ. ಇಲ್ಲಿ ಆಕ್ಸ್ ಮೌಂಟ್ ಅಲ್ಲಿದೆ ನಮಗೆ. ಸೊ ಲುಕ್ ಹೇಳ್ಬೇಕಾದ್ರೆ ಒಂದು ದೊಡ್ಡದಾಗಿರುವಂತಹ SUV look ನಮಗೆ ಈ ಒಂದು ಕಾರ್ ಕೊಡುತ್ತೆ. ಅದಕ್ಕಿಂತ ಜಾಸ್ತಿ ಆಗಿ SUV ಬೇಕಾಗಿರುವಂತಹ ವಿಷಯನೇ ಇದು ಗ್ರೌಂಡ್ ಕ್ಲಿಯರೆನ್ಸ್. ಸೊ ಆಲ್ಮೋಸ್ಟ್ ಏನಂದ್ರೆ 300 mm ಒಂದು ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಯೂಶುವಲ್ ನಮಗೆ 190, 120, 220 ಈ ರೀತಿಯಾಗಿ ಇಂತ ಗ್ರೌಂಡ್ ಕ್ಲಿಯರೆನ್ಸ್ ಅಲ್ಲಿ ಸಿಗುತ್ತೆ. ಹಾಗಾಗಿ SUVಗಳಲ್ಲಿ, ಕಾಂಪ್ಯಾಕ್ಟ್ SUVಗಳಲ್ಲಿ ಇಲ್ಲದೆ ಇರುವಂತ ಒಂದು ವಿಷಯ ಅಥವಾ ಅದಕ್ಕಿಂತ ಜಾಸ್ತಿ ಇರುವಂತ ವಿಷಯ ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಅದ್ಬಿಟ್ಟು ನಾವು ಇಲ್ಲಿ ನೋಡ್ಬೋದು ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ಸ್ ನಮಗೆ ಇಲ್ಲಿ ಸಿಗುತ್ತೆ. ಡ್ಯೂಯಲ್ ಟೋನ್ ಅಂತ ಹೇಳ್ಬೋದು. ಏನು ಒಂದು ರೀತಿಯಾದಂತಹ ಸ್ಟೈಲಿಶ್ ಆಗಿರುವಂತಹ ಸ್ಪಾರ್ಕ್ಲಿಂಗ್ ಎಲ್ಲೋ ಮತ್ತೆ ನಮಗೆ ಪಿಯಾನೋ ಬ್ಲಾಕ್ ಪ್ಯಾನಲ್ಸ್ ನ ಆ ಒಂದು ಡ್ಯೂಯಲ್ ಟೋನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದೇ ಹಿಂದಕ್ಕೆ ಬಂದಾಗ ನಮಗೆ ವರ್ಟಿಕಲ್ ಸ್ಲಾಟ್, ನಾವು ಮುಂದ್ಗಡೆ ನೋಡಿದಂತಹ ಅದೇ ರೀತಿಯಾದಂತಹ DRL ನಮ್ಗೆ ಇಲ್ಲೂ ಸಿಗುತ್ತೆ. ಇಲ್ಲಿ ನಮಗೆ ಸ್ಕ್ವೇರ್ ಶೇಪ್ ನ ಒಂದಷ್ಟು LED ಗಳನ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಅಂಡ್ ಎಸ್, ಪಕ್ಕ ಒಂದು ರಗಡ್ ಆಗಿರುವಂತ ವಿಷಯ, ತುಂಬಾ ಎದ್ದು ಕಾಣುವಂತ ವಿಷಯ ನಮಗೆ ಈ ಒಂದು ವೀಲ್ ಮತ್ತೆ ನಮಗೆ ಇದು ಈ ಒಂದು ಫ್ರೇಮ್ ಅಂತ ಹೇಳ್ಬೋದು. ಅಂಡ್ ವಿಷನ್ ಎಸ್ ಅನ್ನುವಂತ ಒಂದು ವಿಷಯ ನಮ್ಗೆ ಇಲ್ಲಿ ಸಿಗುತ್ತೆ. ಅಂಡ್ ಈ ಒಂದು ಸ್ಟೈಲಿಶ್ ಆಗಿರುವಂತಹ ಪಿಯಾನೋ ಬ್ಲಾಕ್ ಕಲರ್ ನ ಒಂದು ಅಲೋಯ್ ವೀಲ್ ಕೂಡ ನಮಗೆ ಇದ್ರಲ್ಲಿ ನೋಡ್ಬೋದು. ಅದು ಬಿಟ್ಟು ನಮಗೆ ವಿಷನ್ ಎಸ್ ಅನ್ನುವಂತ ಒಂದು ವಿಷಯ ನಮಗೆ ಎಲ್ಲೂ ಸಿಗುತ್ತೆ, ಬ್ಯಾಡ್ಜಿಂಗ್ ನಮಗೆ ಅಲ್ಲೂ ಸಿಗುತ್ತೆ. ಟೋಟಲಿ ಹೇಳಬೇಕು ಅಂದ್ರೆ ಇಲ್ಲಿ ಈ ರೀತಿಯಾದಂತ ಈ ಫ್ರೇಮ್ ಅಲ್ಲಿ ಲೈಟ್ ಇಟ್ಟಿದ್ದಾರೆ ನೋಡಿ, ಈ ರೀತಿಯಾಗಿ ಲೈಟ್ ಇಟ್ಟಿದ್ದಾರೆ. ಅಂಡ್ ಇದ್ರ ಒಳಗಡೆ ಆಕ್ಚುಲಿ ನಂಗೆ ತೋರಿಸ್ಬೇಕು ಅಂತ ಇದೆ, ಬಟ್ ಒಳಗಡೆ ಹೇಗಿದೆ ಅಂತ ನಮಗೂ ಗೊತ್ತಿಲ್ಲ. ಅಂಡ್ ನಮ್ಗೆ ಅವ್ರು ಬಿಡ್ತಾನೂ ಇಲ್ಲ. ಮೇ ಬಿ ಕಾನ್ಸೆಪ್ಟ್ ಕಾರ್ ಆಗಿರೋದ್ರಿಂದ ನಮಗೆ ಅದು ಬಿಡಲ್ಲ ಅನ್ಸುತ್ತೆ. ಪ್ರೊಡಕ್ಷನ್ ವರ್ಷನ್ ಬಂದಾಗ ಅಫ್ಕೋರ್ಸ್ ನಾವು ಇದನ್ನ ಓಡಿಸಿ ಹೇಳ್ತೀವಿ. ಅಂಡ್ ಇಲ್ಲಿ ಬಂದಾಗ ಮೇನ್ ಆಗಿರುವಂತ ವಿಷಯ ಬೇರೆ ಏನೂ ಇಲ್ಲ, ಈ ಒಂದು ಫ್ಯೂಯಲ್ ಕ್ಯಾಪ್ಸ್. ಸೊ ನಮಗೆ ಫ್ಯೂಯಲ್ ಕ್ಯಾಪ್ ಇಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಪೆಟ್ರೋಲ್ ಅಥವಾ ಡೀಸೆಲ್ ನಾವು ಅಲ್ಲಿ ಹಾಕ್ಬೇಕಾಗತ್ತೆ. ಅಂಡ್ ಸೊ ಇದು ಎಲೆಕ್ಟ್ರಿಕ್ ಅಲ್ಲ ಅಂತ ಹೇಳ್ಬೋದು. ಒಂದು ಲ್ಯಾಡರ್ನಲ್ಲಿ ಇಟ್ಟಿದ್ದಾರೆ ಅಂಡ್ ರೂಫ್ ರೇಲ್ಸ್ ನಮಗೆ ನೋಡ್ಬೋದು ಅಲ್ಲಿ. ಸೊ ಟೋಟಲಿ ಹೇಳಬೇಕು ಅಂದ್ರೆ ಒಂದು ಎದ್ದು ಕಾಣುವಂತಹ ಇವತ್ತು ಮಹೀಂದ್ರ ಲಾಂಚ್ ಮಾಡಿರುವಂತಹ SUVಗಳಲ್ಲಿ ಸ್ವಲ್ಪ ಜಾಸ್ತಿ ಸ್ಟ್ಯಾನ್ಸ್ ಇರುವಂತಹ ಒಂದು SUV ಇದು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಸೊ ಇದಿಷ್ಟು ಈ ಒಂದು ಮಹೀಂದ್ರಾದ ವಿಷನ್ ಎಸ್ ಬಗ್ಗೆ. ಅಂಡ್ ಇದು ಪ್ರೊಡಕ್ಷನ್ ವೆಹಿಕಲ್ ಬಂದಾಗ ಹೆಸರು ಏನಿದೆ ಅಂತ ನಮಗೆ ಗೊತ್ತಾಗಲ್ಲ, ನಿಮ್ಗೆ ಗೊತ್ತಿಲ್ಲ, ಈಗ ಸದ್ಯಕ್ಕೆ ಗೊತ್ತಿಲ್ಲ, ಮೇ ಬಿ ಹೆಸರು ಬೇರೆ ಏನಾದ್ರು ಇರ್ಬೋದು. ಅಂಡ್ ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ತುಂಬಾ ವೆಹಿಕಲ್ ಅವ್ರು ತರ್ತಾ ಇದ್ದಾರೆ. ಸೊ ಈ ಒಂದು ಕಾರ್ ಬಗ್ಗೆ ನಿಮಗೆ ಅನ್ಸು ಅಂತ ಕಮೆಂಟ್ ಮಾಡಿ.